ಇಸ್ಲಾಮಾಬಾದ್ನಲ್ಲಿ ಶಿಯಾ ಸಮುದಾಯದ ಮಸೀದಿಯ ಬಳಿ ನಡೆದ ಭೀಕರ ಆತ್ಮಾಹುತಿ ಬಾಂಬ್ ದಾಳಿಯ ನಂತರ ಪಾಕಿಸ್ತಾನ ಸರ್ಕಾರ ಮಹತ್ವದ ಬಹಿರಂಗಪಡಿಸುವಿಕೆಯನ್ನ ಮಾಡಿದೆ. ಪಾಕಿಸ್ತಾನದ ಒಳಾಂಗಣ ಸಚಿವ ಮೊಹ್ಸಿನ್ ನಖ್ವಿ ಅವರು ಈ ದಾಳಿಯ ಮಾಸ್ಟರ್ ಮೈಂಡ್ ಈಗ ಸರ್ಕಾರದ ವಶದಲ್ಲಿದ್ದಾನೆ ಎಂದು ಘೋಷಿಸಿದ್ದು, ಭದ್ರತಾ ಪಡೆಗಳು ಪ್ರಮುಖ ಆರೋಪಿಯನ್ನು ಬಂಧಿಸಿರುವುದಾಗಿ ತಿಳಿಸಿದ್ದಾರೆ. ಈ ಹೇಳಿಕೆ ದೇಶದಾದ್ಯಂತ ಆತಂಕ ಮತ್ತು ಆಕ್ರೋಶದ ನಡುವೆ ಸ್ವಲ್ಪ ಮಟ್ಟಿನ ನಿರಾಳತೆಯನ್ನು ಮೂಡಿಸಿದೆ. ಇತ್ತೀಚೆಗೆ ಇಸ್ಲಾಮಾಬಾದ್ನ ಮಸೀದಿಯ ಬಳಿ ನಡೆದ ಆತ್ಮಾಹುತಿ ದಾಳಿಯಲ್ಲಿ ಮೂವತ್ತಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದು, ನೂರಾರು ಮಂದಿ ಗಾಯಗೊಂಡಿದ್ರು. ಪ್ರಾರ್ಥನೆಗಾಗಿ ಸೇರಿದ್ದ ನಿರಪರಾಧ ಭಕ್ತರನ್ನ ಗುರಿಯಾಗಿಸಿಕೊಂಡ ಈ ದಾಳಿ ಪಾಕಿಸ್ತಾನದಲ್ಲಿ ಮತ್ತೆ ಉಗ್ರವಾದದ ಭೀತಿಯನ್ನ ಎತ್ತಿ ಹಿಡಿದಿದ್ದು, ಘಟನೆಯ ನಂತರ ದೇಶದ ರಾಜಧಾನಿಯಲ್ಲೇ ಭದ್ರತೆ ಬಗ್ಗೆ ಪ್ರಶ್ನೆಗಳು ಎದ್ದಿದ್ದವು. ಈ ಹಿನ್ನೆಲೆಯಲ್ಲಿ ಸಚಿವ ಮೊಹ್ಸಿನ್ ನಖ್ವಿ ಅವರ ಹೇಳಿಕೆ ಮಹತ್ವವನ್ನ ಪಡೆದುಕೊಂಡಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಖ್ವಿ, ಈ ದಾಳಿಗೆ ಸಂಚು ರೂಪಿಸಿದ ಮುಖ್ಯ ವ್ಯಕ್ತಿ ನಮ್ಮ ವಶದಲ್ಲಿದ್ದಾನೆ. ಕೇವಲ ಕಾರ್ಯಗತಗೊಳಿಸಿರುವುದಷ್ಟೇ ಅಲ್ಲ, ಹಿಂದೆ ನಿಂತು ನಿರ್ದೇಶನ ನೀಡಿದವರನ್ನು ಕೂಡ ನಾವು ಪತ್ತೆ ಹಚ್ಚುತ್ತಿದ್ದೇವೆ ಎಂದು ಹೇಳಿದರು. ತನಿಖೆ ವೇಗವಾಗಿ ನಡೆಯುತ್ತಿದ್ದು, ಇನ್ನಷ್ಟು ಬಂಧನಗಳು ಸಂಭವಿಸುವ ಸಾಧ್ಯತೆ ಇದೆ ಎಂದು ಅವರು ತಿಳಿಸಿದರು. ದಾಳಿಯಲ್ಲಿ ಭಾಗಿಯಾದ ನೆಟ್ವರ್ಕ್ ಅನ್ನ ಸಂಪೂರ್ಣವಾಗಿ ನಾಶಪಡಿಸುವುದು ಸರ್ಕಾರದ ಗುರಿಯಾಗಿದೆ ಎಂದು ಸ್ಪಷ್ಟಪಡಿಸಿದರು. ಭದ್ರತಾ ಅಧಿಕಾರಿಗಳ ಪ್ರಕಾರ ದಾಳಿಗೆ ಸಂಬಂಧಿಸಿದಂತೆ ಗುಪ್ತಚರ ಮಾಹಿತಿ, ಮೊಬೈಲ್ ಕರೆ ವಿವರಗಳು, ಹಣಕಾಸು ವ್ಯವಹಾರಗಳು ಮತ್ತು ಸ್ಥಳೀಯ ಸಹಾಯಕ ಮಾಹಿತಿ ಸಂಗ್ರಹಿಸಲಾಗಿದೆ. ಬಂಧಿತ ಮಾಸ್ಟರ್ ಮೈಂಡ್ ವಿಚಾರಣೆಯಲ್ಲಿ ಹಲವಾರು ಮಹತ್ವದ ಅಂಶಗಳು ಬೆಳಕಿಗೆ ಬಂದಿದೆ ಎಂದು ಮೂಲಗಳು ಹೇಳಿವೆ. ಈ ದಾಳಿ ಪೂರ್ವ ಯೋಜಿತವಾಗಿದ್ದು, ಧಾರ್ಮಿಕ ಅಸಹಿಷ್ಣುತೆ ಮತ್ತು ಭಯ ಸೃಷ್ಟಿಸುವ ಉದ್ದೇಶದಿಂದ ನಡೆದಿತ್ತು ಎಂಬುದು ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಪಾಕಿಸ್ತಾನ ಸರ್ಕಾರ ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿದ್ದು, ಉಗ್ರವಾದಕ್ಕೆ ಯಾವುದೇ ಸ್ಥಳವಿಲ್ಲ ಎಂಬ ನಿಲುವನ್ನ ಪುನರ್ ಉಚ್ಚರಿಸಿದೆ. ಪ್ರಧಾನಮಂತ್ರಿ ಹಾಗೂ ಇತರ ಹಿರಿಯ ನಾಯಕರು ಮೃತರ ಕುಟುಂಬಗಳಿಗೆ ಸಂತಾಪ ಸೂಚಿಸಿ ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆ ಮತ್ತು ಪರಿಹಾರ ನೀಡುವುದಾಗಿ ಭರವಸೆ ನೀಡಿದೆ. ಜೊತೆಗೆ ಮಸೀದಿಗಳು ಮತ್ತು ಇತರ ಧಾರ್ಮಿಕ ಸ್ಥಳಗಳಲ್ಲಿ ಭದ್ರತೆಯನ್ನು ಇನ್ನಷ್ಟು ಬಲಪಡಿಸಲು ಸರ್ಕಾರ ಮುಂದಾಗಿದೆ. ಈ ಬೆಳವಣಿಗೆಗೆ ಪ್ರತಿಕ್ರಿಯಿಸಿದ ರಾಜಕೀಯ ವಿಶ್ಲೇಷಕರು ಮಾಸ್ಟರ್ ಮೈಂಡ್ ಬಂಧನವು ತನಿಖೆಯಲ್ಲಿ ದೊಡ್ಡ ಮುನ್ನಡೆ ಎಂದಿದ್ದಾರೆ. ಆದರೆ ಕೇವಲ ಬಂಧನವೇ ಸಾಕಾಗೋದಿಲ್ಲ, ಉಗ್ರ ಜಾಲಗಳನ್ನ ಸಂಪೂರ್ಣವಾಗಿ ಬೇರ್ ಸಮೇತ ಕಿತ್ತು ಹಾಕುವ ದೀರ್ಘಕಾಲೀನ ತಂತ್ರ ಅಗತ್ಯವಿದೆ ಎಂದು ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ ನಡೆಯುವ ದಾಳಿಯನ್ನ ತಡೆಯಲು ಸಮಾಜದ ಎಲ್ಲಾ ವರ್ಗಗಳ ಸಹಕಾರವೂ ಅಗತ್ಯ ಎಂದು ಅವರು ಎಚ್ಚರಿಸಿದ್ರು. ಒಟ್ನಲ್ಲಿ ಮಾಸ್ಟರ್ ಮೈಂಡ್ ನಮ್ಮ ವಶದಲ್ಲಿದ್ದಾನೆ ಎಂಬ ಮೊಹ್ಸಿನ್ ನಖ್ವಿ ಅವರ ಹೇಳಿಕೆ ಇಸ್ಲಾಮಾಬಾದ್ ದಾಳಿಯ ತನಿಖೆಯಲ್ಲಿ ಮಹತ್ವದ ತಿರುವನ್ನ ಪಡೆದುಕೊಂಡಿದೆ. ಆದರೆ ಈ ಘಟನೆಯು ಪಾಕಿಸ್ತಾನ ಎದುರಿಸುತ್ತಿರುವ ಉಗ್ರವಾದದ ಸವಾಲು ಇನ್ನೂ ಸಂಪೂರ್ಣವಾಗಿ ಮುಕ್ತಾಯವಾಗಿಲ್ಲ ಎಂಬುದನ್ನು ನೆನಪಿಸಿಕೊಳ್ಬೇಕು. ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಲು ಕಠಿಣ ಕ್ರಮಗಳ ಜೊತೆಗೆ ಸಮಗ್ರ ಮತ್ತು ನಿರಂತರ ಪ್ರಯತ್ನಗಳ ಅಗತ್ಯತೆ ಮತ್ತೊಮ್ಮೆ ಸ್ಪಷ್ಟವಾಗಿ ಕಾಣಿಸುತ್ತಿದೆ.